ಮೋದಿಯವರು ಬಂದು ಹೋದ ನಂತರ ಏನಾದ್ರು ಇಲ್ಲಿ ಬದಲಾವಣೆ ಆಗಿದೆಯಾ?
ಇಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡುವಂಥ ಎಲ್ಲ ಸೂಚನೆಗಳನ್ನ ಕೊಡ್ತಾ ಇದ್ದಾರೆ.
ವಿಧಾನಸಭೆಗೆ ಸ್ಪರ್ಧೆ ಮಾಡಬೇಕು ಅನ್ಕೊಂಡಿದ್ರಿ, ಈಗ ಲೋಕಸಭೆಗೆ ಟಿಕೆಟ್ ಸಿಕ್ಕಿದೆ, ಇದೊಂದು ಸವಾಲ ಹೆಂಗೆ ಅಂತ? ಹೆಂಗಿದೆ ಸರ್ ಪ್ರಚಾರ?
ಪ್ರಚಾರ ತುಂಬ ಚೆನ್ನಾಗಿ ನಡೀತಾ ಇದೆ. ಹೋದ ಕಡೆ ಎಲ್ಲ ಜನಗಳು ಒಳ್ಳೆಯ ಉತ್ತಮವಾದ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡುವಂಥ ಎಲ್ಲ ಸೂಚನೆಗಳನ್ನ ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ನಡೀತಾ ಇದೆ.
ಸರ್, ಈಗ ನೀವು ವಿಧಾನಸಭೆಗೆ ಸ್ಪರ್ಧೆ ಮಾಡಬೇಕು ಅನ್ಕೊಂಡಿದ್ರಿ, ಈಗ ಲೋಕಸಭೆಗೆ ಟಿಕೆಟ್ ಸಿಕ್ಕಿದೆ, ಇದೊಂದು ಸವಾಲ ಹೆಂಗೆ ಅಂತ?
ಸವಾಲು ಅಂತೇನಿಲ್ಲ ರೀ, ವಿಧಾನಸಭೆಗೆ ಆಕಾಂಕ್ಷೆ ಆಗಿದ್ದು ನಿಜ. ಸಂದರ್ಭ ಸನ್ನಿವೇಶಗಳು, ಹೈಕಮಾಂಡ್ ಏನು ತೀರ್ಮಾನ ತಗೊಂಡು ಅದಕ್ಕೆ ಬದ್ಧವಾಗಿದ್ವಿ. ಈಗ ಅದಕ್ಕಿಂತ ಒಂದು ಲೋಕಸಭೆಗೆ ನನಗೆ ಅವಕಾಶನ ಮಾಡಿಕೊಟ್ಟಿದೆ. ವಿಧಾನಸಭೆ ಚುನಾವಣೆ ಮತ್ತು ಲೋಕಸಭೆ ಚುನಾವಣೆ ವ್ಯತ್ಯಾಸ ಅಂತಿಲ್ಲ, ಅದು ಅದು ಬೇರೆ ವಿಷಯದ ಆಧಾರದ ಮೇಲೆ ನಡೀತದೆ, ಇದು ಬೇರೆ ವಿಷಯದ ಆಧಾರಿತ ಮೇಲೆ ನಡೀತದೆ. ಅದರಿಂದ ಯಾವುದೇ ಅಂಥ ವ್ಯತ್ಯಾಸ ಏನು ಕಾಣ್ತಾ ಇಲ್ಲ.
ಅಲ್ಲ, ಇದು ಚಾಮರಾಜನಗರ ಬಹಳ ತೀರಾ ಹಿಂದುಳಿದಿರ ಹಿಂದುಳಿದಿರತಕ್ಕಂಥ ಜಿಲ್ಲೆ, ಇಲ್ಲಿಗೆ ಯಾವ್ಯಾವ ಪ್ರಯಾರಿಟಿ ಇಟ್ಕೊಂಡಿದ್ದೀರಿ ಅಭಿವೃದ್ಧಿ?
ಈಗ ನಾನು ಅದು ಹೇಳಿದ್ದೀನಿ ಮುಂಚೆಯಿಂದನೂ, ಯಾವುದ್ಯಾವುದೋ ಸ ಕೇಂದ್ರ ಸರ್ಕಾರದಿಂದ ಬರುತ್ತೆ ಪ್ರವಾಸೋದ್ಯಮ, ಶಿಕ್ಷಣ, ಆರೋಗ್ಯ ಮತ್ತು ರೈಲ್ವೆ ಮಾರ್ಗಗಳು ಮತ್ತು ಬ ಅರಣ್ಯ ಪ್ರದೇಶದಲ್ಲಿ ಆಗುವಂಥ ಮಾನವ ಮತ್ತು ಪ್ರಾಣಿಗಳ ಸಂಘರ್ಷ ಇರ್ಬೋದು, ಅಲ್ಲಿನ ಜನ ನೈಜ ಬುಡಕಟ್ಟು ಜನಾಗಿರಿ ಜನ ನೈಜ ಬದುಕಿಗೆ ಸುಧಾರಣೆಗಳು, ಮೂಲಭೂತ ಸು ಆ ಥರ ಸುಮಾರು ಇರ್ತಾವಲ್ಲ.
ಈಗ ಮೋದಿಯವರು ಬಂದು ಹೋದ ನಂತರ ಏನಾದ್ರು ಇಲ್ಲಿ ಬದಲಾವಣೆ ಆಗಿದೆಯಾ?
ಇಲ್ಲಿ ನಮ್ಮ ನನಗೆಲ್ಲೂ ಚಾಮರಾಜನಗರದ ಅಂತ ಬದಲಾವಣೆ ಕಾಣ್ತಾ ಇಲ್ಲ. ಇಲ್ಲಿ ನೂರಕ್ಕೆ ನೂರು ಕಾಂಗ್ರೆಸ್ ಪಕ್ಷ ಗೆಲ್ತೀವಿ.
Okay, thank.